Hello friends, D Boss ಅಂತ ಹೆಸರು ಕೇಳ್ತಾ ಇದ್ರೆ ಅವರ ಕ್ರೇಜ್ ನೆನಪಾಗುತ್ತೆ ಹಾಗೂ ಅವರ ಗತ್ತು ನೆನಪಾಗುತ್ತೆ. ಇವರು ಯಾವುದೇ ಒಂದು ಸಿನಿಮಾ ಮಾಡಲಿ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡುತ್ತೆ. ಇದೇ ಕಾರಣಕ್ಕೆ ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೀತಾರೆ ಹಾಗೂ ಇವರ ಅಭಿಮಾನಿಗಳು ಪ್ರೀತಿಯಿಂದ ಇವರನ್ನು ಬಾಸ್ ಅಂತಲೇ ಕರೀತಾರೆ. ಕನ್ನಡ ನಾಡಿನಲ್ಲಿ ಎಷ್ಟೊಂದು ಹೀರೋಗಳು ಬಂದು ಹೋಗಿದ್ದಾರೆ, ಆದರೆ ಬಾಸ್ ಎಂಬ ಪಟ್ಟ ಸಿಕ್ಕಿರುವುದು ಕೇವಲ D Boss Darshan ಅವರಿಗೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇವರು ಯಾವತ್ತಿದ್ರೂ ಕೂಡ ಏನೇ ಅನ್ಸಿದ್ರು ಅದನ್ನು ನೇರವಾಗಿ ಹೇಳ್ಬಿಡ್ತಾರೆ ಹಾಗೂ ಯಾರಿಗೂ ಕೂಡ ಭಯ ಪಡಲ್ಲ, ಒಂಟಿ ಸಲಾಗದಂತೆ ಎಲ್ಲರನ್ನೂ ಎದುರಿಸುತ್ತಾರೆ. ಈ ಅವರ ಗುಣ ಅವರ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ. ಕೇವಲ ಸಾಮಾನ್ಯ ಜನರಿಗಷ್ಟೇ ಅಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳಿಗೂ ಕೂಡ D Boss ಅಂದ್ರೆ ಪಂಚಪ್ರಾಣ. ದರ್ಶನ್ ಅವರಿಗೆ ಒಳ್ಳೇದಾಗ್ಲಿ ಅಂತ ಇಂದು ರಚಿತಾ ರಾಮ್ ಅವರ ಮನೆಯಲ್ಲಿ ಒಂದು ಪೂಜೆಯನ್ನು ಮಾಡಲಾಗಿದೆ. ಇದರ ಬಗ್ಗೆ ಮಾತನಾಡಿದ ರಚಿತಾ ರಾಮ್ ಅವರು, ದರ್ಶನ್ ಅವರು ನನಗೆ ಅವಕಾಶ ಕೊಡಿಸಿದ್ದಾಗಿಂದ ನನಗೆ ಲಕ್ ಮೇಲೆ ಲಕ್ ಹೊಡೆದಿದೆ, ಅವರು ನನಗೆ ದೇವರಿದ್ದಂತೆ ಅಂತ ಡೈರೆಕ್ಟ್ ಆಗಿಯೇ ಹೇಳಿಬಿಟ್ರು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ರಚಿತಾ ರಾಮ್ ಅವ್ರನ್ನ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದು ದರ್ಶನ್ ಅವರೇ. ಇದು D Boss ಅವರ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.